ಪ್ರಥಮ ದರ್ಜೆ ಕಾಲೇಜಿನಲ್ಲಿ 75ನೆಯ ಗಣರಾಜ್ಯೋತ್ಸವ ಆಚರಣೆ. ಪಾವಗಡ ಪಟ್ಟಣದ ಶ್ರೀಮತಿ ಮತ್ತು ಶ್ರೀ ವೈ ರಂಗಯ್ಯ ಶೆಟ್ಟಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಶುಕ್ರವಾರ ಬೆಳಗ್ಗೆ 7:30ರ ಸಮಯದಲ್ಲಿ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎನ್ ಶ್ರೀಧರ್ ಅವರು ಧ್ವಜಾರೋಹಣವನ್ನು ನೆರವೇರಿಸುವ ಮೂಲಕ 75ನೆಯ ಗಣರಾಜ್ಯೋತ್ಸವವನ್ನು ಆಚರಿಸಿ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇನ್ನು ಈ ವೇಳೆ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಪಥಸಂಚಲನವನ್ನು ಸಹ ನೆರವೇರಿಸಿದ್ದು, ಕಾಲೇಜಿನ ಪ್ರಾಧ್ಯಾಪಕರುಗಳಾದ ಪ್ರೊಫೆಸರ್ ಪಿ ಲಿಂಗರಾಜು ಹಾಗೂ ಕೆಬಿ ರಾಘವೇಂದ್ರ ಅವರು ವಿಶೇಷ ಉಪನ್ಯಾಸವನ್ನು ನೀಡಿದರು. ಇನ್ನು ಈ ವೇಳೆ ಕಾಲೇಜಿನ ಎಲ್ಲ ವಿಭಾಗಗಳ ಮುಖ್ಯಸ್ಥರುಗಳು ಹಾಗೂ ಪ್ರಾಧ್ಯಾಪಕರುಗಳು, ಕಾಲೇಜಿನ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಸೊ ನಮ್ಮಿಂದ ದೇಶಕ್ಕೇನು ಪ್ರಯೋಜನ ಅಂತ ಹೇಳಿ ಆಲೋಚಿಸ್ಬೇಕಾದ್ರೆ ನೀವು ಉತ್ತರ ಎಲ್ಲೆಲ್ಲೆಲ್ಲೆಲ್ಲೆಲ್ಲೋ ಹುಡುಕ್ತೀರ. ಕೆಲವರು ಸ್ವಾಮೀಜಿಗಳ ಬಳಿಗೆ ಹೋಗ್ತೀರ, ಸ್ವಾಮಿ ನನ್ನ ಜೀವನನ ನಾನು ಸುಧಾರಿಸ್ಕೊಳ್ಬೇಕೆಂದಿದ್ದೀನಿ, ಮಾರ್ಗ ಏನು ಅಂತ. ಇನ್ನು ಕೆಲವರು ಲೈಬ್ರರಿಗೆ ಹೋಗ್ತೀರ, ಪುಸ್ತಕ ಪಠಣವನ್ನು ಮಾಡ್ತೀರ, ನಿಮ್ಮನ್ನು ನೀವು ತಿದ್ಕೊಳ್ಳಿಕ್ಕೆ. ಎಲ್ಲೂ ಹೋಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಯಾವ ಮಂತ್ರವಾದಿ, ಯಾವ ಸ್ವಾಮೀಜಿ ಬಳಿಗೆ ಹೋಗಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಗ್ರಂಥಾಲಯಕ್ಕೆ ಹೋಗಿ ಪುಸ್ತಕ ಪಠಣ ಮಾಡಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇಲ್ಲ. ಮಹನೀಯರ ಮಾತುಗಳನ್ನು ಆಲಿಸಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಷ್ಟೂ ಸರಳ. ನೀವು ಮಾಡಬೇಕಾದ್ದು ಇಷ್ಟೇ. ನಿಮ್ಮಿಂದ ಒಳ್ಳೇದು ಮಾಡೋಕ್ಕಾಗುತ್ತೋ ಬಿಡುತ್ತೋ ಅದು ಸೆಕೆಂಡರಿ. ಅದ್ರ ಬಗ್ಗೆ ಒಂದು ಸೆಕೆಂಡು ನೀವು ಯೋಚಿಸಬೇಡಿ. ನನ್ನಿಂದ ದೇಶಕ್ಕೆ ಏನು ಒಳ್ಳೇದು ಮಾಡಲಿಕ್ಕೆ ಸಾಧ್ಯ, ನಿಮ್ಮ ಜೀವಮಾನದಲ್ಲೇ ಒಂದು ಸೆಕೆಂಡು ಯೋಚಿಸಬೇಡಿ. ನೀವು ಆಲೋಚಿಸಬೇಕಾಗಿರೋದು ಇಷ್ಟೇ, ನನ್ನಿಂದ ದೇಶಕ್ಕೆ ಒಳ್ಳೇದಾಗಲಿಲ್ಲ ಅಂದ್ರೂ ಹಾಳಾಗೋಗ್ಲಿ, ಯಾವುದೇ ಕಾರಣಕ್ಕೂ ನನ್ನಿಂದ ದೇಶಕ್ಕೆ ಏನಾಗಬಾರ್ದು, ಕೆಟ್ಟದಾಗಬಾರ್ದು.
ತೊಂದರೆ ಆಗಬಾರ್ದು,
ಆ ಯೋಚನೆಯು ನಿಮ್ಮಲ್ಲಿ ಬರಬಾರ್ದು. ಆ ರೀತಿ ಬದುಕಿ ನಾಳೆ ಬೆಳಿಗ್ಗೆ ನೀವೇ ಪ್ರಶ್ನೆ ಹೇಳುತ್ತೆ ಎಂತೆಂಥ ಮಹನೀಯರೆಲ್ಲ.
ಏನಿದೆ ಆ ರೆಗ್ಯುಲೇಟಿಂಗ್ ಕಾಯ್ದೆಯಿಂದ ಇಲ್ಲಿವರೆಗೂ ಕೂಡ ನಾವು ನೋಡ್ತೀವಿ. 1773ರ ರೆಗ್ಯುಲೇಟಿಂಗ್ ಕಾಯ್ದೆ, 1784ರ ಕ್ವಿಟ್ ಇಂಡಿಯಾ ಕಾಯ್ದೆ, 1813ರ ಚಾರ್ಟರ್ ಕಾಯ್ದೆ, 1833ರ ಚಾರ್ಟರ್ ಕಾಯ್ದೆ, 1853ರ ಚಾರ್ಟರ್ ಕಾಯ್ದೆ, 1861ರ ಇಂಡಿಯನ್ ಕೌನ್ಸಿಲ್ ಆಕ್ಟು, 1892ರ ಇಂಡಿಯನ್ ಕೌನ್ಸಿಲ್ ಆಕ್ಟು, 1909ರ ಮಿಂಟೋ ಮಾರ್ಲೆ ಕಾಯ್ದೆ, 1919ರ ಮಾಂಟೆಗೋ ಚೆಮ್ಸ್ಫರ್ಡ್ ಕಾಯ್ದೆ, 1935ರ ಭಾರತ ಸರ್ಕಾರ ಕಾಯ್ದೆ, 1947ರ ಭಾರತ ಸ್ವತಂತ್ರ ಕಾಯ್ದೆ. ನೋಡಿ, ಇಷ್ಟು ಕಾಯ್ದೆಗಳಲ್ಲಿ ಇವನ್ನೆಲ್ಲ ಅವಲೋಕಿಸಿದ್ದಾರೆ.
ಸಂವಿಧಾನ ಶಿಲ್ಪಿಯಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಇಷ್ಟೆಲ್ಲ ಕಾಯ್ದೆಗಳನ್ನು, ಹಿಂದಿನ ಕಾಯ್ದೆಗಳನ್ನು ಅಧ್ಯಯನ ಮಾಡಿ, ಮತ್ತು Queen's Proclamation of 1858ರಲ್ಲಿ. So ಈ ಐತಿಹಾಸಿಕ ಹಿನ್ನೆಲೆಯನ್ನು ನಾವು ಗಮನಿಸಿಕೊಂಡು ಸಂವಿಧಾನವನ್ನು ರಚನೆ ಮಾಡೋದಕ್ಕೆ ಅವೆಲ್ಲ ಬೇಸ್ ಆಗಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಅದರಲ್ಲೂ ಕೂಡ 1935ರ ಕಾಯ್ದೆ, ಭಾರತ ಸರ್ಕಾರ ಕಾಯ್ದೆ, ಆ ಬಹುತೇಕ ಅಂಶಗಳನ್ನು ಸಂವಿಧಾನದಲ್ಲಿ ಅಡಾಪ್ಟ್ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇಂತಹ ಸಂವಿಧಾನ ಇವತ್ತು ನಾವು 1900
ಒಂದು ರಾಜ್ಯದ ಒಬ್ಬ ಅಧ್ಯಕ್ಷನು ನೇರವಾಗಿ ಅಥವಾ ಪರೋಕ್ಷವಾಗಿ ಪ್ರಜೆಗಳಿಂದ ಆಯ್ಕೆ ಆಗುವಂಥ ಒಂದು ಪದ್ಧತಿಯೇ ಗಣರಾಜ್ಯ. ಗಣರಾಜ್ಯ ಅಂತಾನೆ ಹೆಸರು ಯಾಕೆ ಬಂತು ಅಂತ ನಮಗೆ ಈ ದ್ವಾಪರ ಯುಗ ಅಂತ ಏನು ಕರ್ಕೊಂತೀವಿ ನಾವು, ನಂಬಿಕೆಗಳನ್ನ ಇಟ್ಕೊಂಡಿದೀವಿ, ಅಲ್ಲಿಂದನೂ ಸಹ ಈ ಗಣಗಳು, ಗುಂಪುಗಳು, ರಾಜರುಗಳು ಅನ್ನೋ ಒಂದು ಕಲ್ಪನೆ ಅಲ್ಲಿಂದನೂ ಬಂದದ್ದಂಥದ್ದು. ನಂತರ ಫ್ರಾನ್ಸ್ನ ನೋಡಿ, ಫ್ರಾನ್ಸ್ನಿಂದ ಒಂದು ಪದವನ್ನು ತಗೋತೀವಿ, ರಿಪಬ್ಲಿಕ್ ಅಂತ ಒಂದು ಪದ ತಗೋತೀವಿ ನಾವು. ಆ ಪದ ಬಂದಿದ್ದು ಫ್ರಾನ್ಸ್ನಿಂದ, ಫ್ರಾನ್ಸ್ನ ಒಂದು ಸಂವಿಧಾನದಿಂದ. ಫ್ರಾನ್ಸ್ನ ಸಂವಿಧಾನ ಅಂದರೆ ಫ್ರಾನ್ಸ್ನಲ್ಲಿ ಕ್ರಾಂತಿ ನಡೀತಲ್ಲ 1789ರಲ್ಲಿ, 1789ರಲ್ಲಿ. ಆಗ ಮೂರು ಪದಗಳು ಆಚೆ ಬಂದು, ಈಕ್ವಾಲಿಟಿ, ಫ್ರೆಟರ್ನಿಟಿ ಮತ್ತು ಫ್ರೀಡಮ್. ಆ ಒಂದು ಸಂದರ್ಭದಲ್ಲಿ ಬಂದಂಥ ಈ ಪದಗಳಿಂದ ರಿಪಬ್ಲಿಕ್ ಅನ್ನು ತಗೊಂಡು ಇವತ್ತು ನಾವು ಇದೀವಿ. ಈ ಕಾನ್ಸ್ಟಿಟ್ಯೂಷನ್ ಮೇಕಿಂಗ್ ಸ್ಟಾರ್ಟ್ ಆಗಿದ್ದು ಸರ್ ಹೇಳಿದಾಗೆ 1773ರ ರೆಗ್ಯುಲೇಟಿಂಗ್ ಆಕ್ಟ್. ರೆಗ್ಯುಲೇಟಿಂಗ್ ಆಕ್ಟ್ ಎಷ್ಟು ಕಾನ್ಸೆಪ್ಟ್ಗಳಿಗೆ ಜನ್ಮ ಕೊಡ್ತು ಅಂದ್ರೆ ಬರೀ ಸಂವಿಧಾನಕ್ಕಲ್ಲ, ಸಂವಿಧಾನದ ವಿಕಾಸ ಪ್ರಾರಂಭ ಆಗದೆ ಮೊದಲನೇ ಹೆಜ್ಜೆನೇ ರೆಗ್ಯುಲೇಟಿಂಗ್ ಆಕ್ಟ್. ಅಲ್ಲಿಂದ ಪ್ರಾರಂಭ ಆದ ವಿಕಾಸ ಕೇವಲ ಸಂವಿಧಾನಕ್ಕಷ್ಟೇ ಅಲ್ಲ, ಸುಪ್ರೀಂ ಕೋರ್ಟ್, ಇವತ್ತಿನ ಸುಪ್ರೀಂ ಕೋರ್ಟ್ ಸಹ ಆ ರೆಗ್ಯುಲೇಟಿಂಗ್ ಆಕ್ಟ್ನ ಮೊದಲನೇ ಹೆಜ್ಜೆ, ಸುಪ್ರೀಂ ಕೋರ್ಟ್ನ ಮೊದಲನೇ ಹೆಜ್ಜೆನೇ ರೆಗ್ಯುಲೇಟಿಂಗ್ ಆಕ್ಟ್. ಅಲ್ಲಿಂದ ಪ್ರಾರಂಭ ಆದಂಥ ಈ ಸಂವಿಧಾನ ಹಲವಾರು ಮಜಲುಗಳನ್ನ ಕಂಡಿದೆ. ವಿಶೇಷ ಅಂತಂದ್ರೆ ಅವ್ರು ಹೇಳಿದಾಗೆ 2 ವರ್ಷ 11 ತಿಂಗಳು 18 ದಿನ ಇದಕ್ಕೆ ಖರ್ಚಾದ, ಇದಕ್ಕೆ ತಗೊಂಡಂತ ಸಮಯ. ಅದರ ಜೊತೆಗೆ ಹಲವಾರು ದೇಶಗಳ ಸಂವಿಧಾನಗಳನ್ನ ಓದ್ಕೊಂಡು ಅಂಬೇಡ್ಕರ್ ಆದಿಯಾಗಿ ಎಲ್ಲ ಆ ಕಮಿಟಿಲಿದ್ದಂಥ ಎಲ್ಲ ಮೆಂಬರ್ಗಳು, ಯಾಕೆಂದ್ರೆ ಅಂಬೇಡ್ಕರ್ ಅವರು ಅದರ ಲೀಡರ್ಶಿಪ್ ಅನ್ನ ವಹಿಸಿದ್ರು, ಅದರ ಜೊತೆಗೆ ಹಲವಾರು ಜನ ಕೆಲಸ ಮಾಡಿದ್ರು. ಆದ್ರೆ ಅದನ್ನ ಓದಿ ಅದಕ್ಕೆ ಮುನ್ನ.